जय श्री राम, जय श्री राम। श्री रघुवर जी के अवधपुरी में प्राण प्रतिष्ठा होना है। श्री रघुवर जी के अवधपुरी में प्राण प्रतिष्ठा होना है। निमंत्रण को स्वीकार करो, अब सबको अयोध्या चलना है। निमंत्रण
को स्वीकार करो, अब सबको अयोध्या चलना है।
जय बजरंगी जय HANUMAN, वंदे मातरम जय श्री राम। श्री राम जय राम जय जय राम, वंदे मातरम जय श्री राम। इस मंदिर को पाने को बार बार संघर्ष हुआ।
इस मंदिर को पाने हेतु बार बार संघर्ष हुआ।
राम भक्तों के बलिदानों से मंदिर बनकर खड़ा हुआ।
राम भक्तों के बलिदानों से मंदिर बनकर खड़ा हुआ।
अब मंदिर की प्राण प्रतिष्ठा
अब मंदिर की प्राण प्रतिष्ठा
धूमधाम से होना है। निमंत्रण को स्वीकार करो, अब सबको अयोध्या चलना है। निमंत्रण को स्वीकार करो, अब सबको अयोध्या चलना है। जय बजरंगी जय HANUMAN, वंदे मातरम जय श्री राम। श्री राम जय राम जय जय राम, वंदे मातरम जय श्री राम। पौष शुक्ल पक्ष द्वादशी को प्राण प्रतिष्ठा होना है।
पौष शुक्ल पक्ष द्वादशी को प्राण प्रतिष्ठा होना है।
मंदिर में कीर्तन भजन हो, घर घर दिया जलाना है।
मंदिर में कीर्तन भजन हो, घर घर दिया जलाना है।
मंदिर भव्य बनाकर हमने
मंदिर भव्य बनाकर हमने
अपना वचन निभाया है। निमंत्रण को स्वीकार करो, अब सबको अयोध्या चलना है। निमंत्रण को स्वीकार करो, अब सबको अयोध्या चलना है। जय बजरंगी जय HANUMAN, वंदे मातरम जय श्री राम। श्री राम जय राम जय जय राम,
वंदे मातरम
जय श्री राम। गाँव गाँव के मंदिर मठ में सबको एकत्रित करना है।
गांव गांव के मंदिर मठ में सबको एकत्रित करना है।
श्री राम की प्राण प्रतिष्ठा जन जन को दिखलाना है।
श्री राम की प्राण प्रतिष्ठा जन जन को दिखलाना है।
श्री राम की प्रथम आरती
श्री राम की प्रथम आरती
मिलकर सबको गाना है। निमंत्रण को स्वीकार करो, अब सबको अयोध्या चलना है। निमंत्रण को स्वीकार करो, अब सबको अयोध्या चलना है। जय बजरंगी जय HANUMAN, वंदे मातरम जय श्री राम। श्री राम जय राम जय जय राम, वंदे मातरम जय श्री राम। श्री राम जय राम जय जय राम, वंदे मातरम जय श्री राम। वंदे मातरम जय श्री राम, वंदे मातरम जय श्री राम। जय श्री राम, जय श्री राम, जय श्री राम।
ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಬಾಲ ರಾಮನ ಪ್ರತಿಷ್ಠಾಪನೆ ಆಗಿದೆ. ಇಡೀ ವಿಶ್ವ ದೇಶದಾದ್ಯಂತ ಎಲ್ಲರೂ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಹೇಳ್ತೀರಾ ಮೇಡಮ್?
ಈ ರಾಮರ ಪ್ರತಿಷ್ಠಾಪನೆ ಏನಿದೆ ಅದು ಆಗತ್ತೆ ಅಂತ ನಾವು ಕನಸು ಮನಸ್ಸಲ್ಲೂ ಎಣಿಸಿರ್ಲಿಲ್ಲ. ನರೇಂದ್ರ ಮೋದಿ ಅಂತವರು ಬಂದ್ಬಿಟ್ಟು ನಮಗೆ ಈ ರಾಮ ಪ್ರತಿಷ್ಠೆ ನಮ್ಮ ಹಿಂದೂಗಳ ಒಂದು ಕನಸನ್ನು ನನಸಾಗಿ ಮಾಡಿದ್ದಾರೆ. ಅದಕ್ಕೆ ನಾವು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ ಎಷ್ಟು ಧನ್ಯವಾದಗಳನ್ನು ಅರ್ಪಿಸಿದ್ರು ಸಾಲದು. ಅದು ಒಂದು ಹೇಳೋದಕ್ಕೆ ಇಷ್ಟಪಡ್ತಿ ಪಡ್ತೀನಿ.
ನೀವು ಅನ್ಕೊಂಡಿದ್ರ ಈ ಜನ್ಮದಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗತ್ತೆ ಅಂತ?
ನಾವು ಕನಸು ಮನಸ್ಸಲ್ಲೂ ನೆನೆಸ್ಕೊಂಡಿರ್ಲೇ ಇಲ್ಲ. ಅಂಥದ್ರಲ್ಲಿ ಇದೊಂದು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ ರಾಮದೇವ್ರದ್ದು. ನಮ್ಮ ಹಿಂದೂಗಳ ಕನಸನ್ನು ಅವರೆಲ್ಲ ನನಸು ಮಾಡಿದ್ದಾರೆ. ಅದನ್ನು ನಾವು ಗಣನೆ ತೆಗೆದುಕೊಳ್ಬೇಕಾಗತ್ತೆ. ತುಂಬ ಏನು ನಾವು ಎಂಥ ಕನಸು ಕಂಡಿದ್ವು, ನಮ್ಮ ಹಿಂದೂ ರಾಜ್ಯ ಆಗ್ಬೇಕಂತ ಎಂಥ ಕನಸು, ಹಿಂದೂ ದೇಶ ಆಗ್ಬೇಕು ಅಂತ ಎಂಥ ಕನಸು ಕಂಡಿದ್ವು, ಅದನ್ನ ಅವರು ನಮ್ಮ ಆಸೆನ ಅವ್ರು ಪೂರೈಸಿದ್ದಾರೆ.
ಏನು ಇವತ್ತು ಆ ಬಾಲರಾಮನ ಪ್ರತಿಮೆ ಏನಿದೆ ಪ್ರತಿಷ್ಠಾಪನೆ ಆಗ್ತಿದೆ, ಆ ಶಿಲೆ ಬಂದ್ಬಿಟ್ಟು ನಮ್ಮ ಕರ್ನಾಟಕ ಜಿಲ್ಲೆ ಮೈಸೂರಿನ ಹಾರೋಹಳ್ಳಿಯಲ್ಲಿ ರಾಮದಾಸ್ ಅನ್ನೋ ಒಬ್ಬ ದಲಿತ ವ್ಯಕ್ತಿಯ ಜಮೀನಲ್ಲಿ ಆ ಒಂದು ಶಿಲೆ ಇವತ್ತು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗಿದೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ತುಂಬ ಹೆಮ್ಮೆ ಅನಿಸ್ತಾ ಇದೆ. ಅದು ನಮ್ಮ ಕರ್ನಾಟಕ ರಾಜ್ಯದಿಂದ, ಅದು ನಮ್ಮ ಮೈಸೂರು ಹಾರೋಹಳ್ಳಿಯಿಂದ ಹೋಗಿದೆ ಅಂದರೆ ತುಂಬ ಹೆಮ್ಮೆ ಅನಿಸ್ತಾ ಇದೆ.
ಜೈ ಶ್ರೀರಾಮ್. ಅಯೋಧ್ಯೆ ರಾಮ ಮಂದಿರ ಪ್ರತಿಷ್ಠಾಪನೆ ಇವತ್ತು ಅಂದರೆ ನಮಗೆ ತುಂಬ ಖುಷಿಯಾಗಿತ್ತು. ಕಾತುರದಿಂದ ಕಾಯ್ತಾ ಇದ್ವಿ. ಎಷ್ಟು ಈ ಇವತ್ತಿನ ದಿನ ಪ್ರತಿಷ್ಠಾಪನೆ ನೋಡಿ ಕಣ್ಣು ತುಂಬಿಸ್ಕೊಳ್ಳೋ ತುಂಬ ತುಂಬ ನಮಗೆ ತುಂಬ ಸಂತೋಷ ಆಯಿತು. ನಮ್ಮ ನರೇಂದ್ರ ಮೋದಿಜಿಯವರು ನಮಗೆ ಈ ರಾಮದೇವ್ರ ಪ್ರತಿಷ್ಠಾಪನೆ ನೋಡೋಕ್ಕೆ ಅನುಕೂಲ ಮಾಡಿಕೊಟ್ಟು, ಆ ಪ್ರತಿಷ್ಠಾಪನೆ ಆದ ದೇವರು ನಮ್ಗೆ ಎತ್ತಿ ಅಷ್ಟೊಂದು ಎದ್ದು ಬಂದಂಗೆ ಕಾಣ್ತಾ ಇದ್ರಿಂದ ತುಂಬ ಖುಷಿ ಆಯಿತು. ಈ ಈ ಕಲಿಯುಗದಲ್ಲಿ ರಾಮದೇವ್ ನಮಗೆ ಆ ನಂಬಿಕೆನೇ ಇರಲಿಲ್ಲ, ನಾವು ನೋಡ್ತೀವಿ ಅಂತ ಗೊತ್ತಿರಲಿಲ್ಲ. ಆದರೂ ಇವತ್ತು ರಾಮ ಜನ್ಮಭೂಮಿಯಲ್ಲಿ ರಾಮದೇವ್ರ ಪ್ರತಿಷ್ಠಾಪನೆ ಆಯಿತು. ಅದರಲ್ಲೂ ನಮ್ಮ ಕರ್ನಾಟಕ ಜ ಇದರಿಂದಾನೇ ದೇವರ ವಿಗ್ರಹ ಕೆತ್ತನೆ ಆಗಿ ನಮ್ಮ ಮೈಸೂರು ಜಿಲ್ಲೆಯಿಂದ ಹೋಯ್ತು ಅಂದರೆ ಇನ್ನೂ ಹೆಮ್ಮೆಯಾದ ವಿಷಯ. ಎಷ್ಟು ಹೇಳಿದ್ರೂ ಸಾಧ್ಯವಾಗದು. ರಾಮದೇವ್ರನ್ನ ನೋಡಿ ತುಂಬ ಕಣ್ ಸಂತೋಷ ಆಯ್ತು ಇವತ್ತು. ಎಲ್ಲ ಕಡೆ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ, ಅದು ಇನ್ನೂ ಹೆಮ್ಮೆಯಾದ ವಿಷಯ. ಇದು ರಾಮರಾಜ್ಯ ಆಗತ್ತೆ ಅನ್ನೋ ಒಂದು ನಂಬಿಕೆ ಬರ್ತಾ ಇದೆ ನಮಗೆಲ್ಲ.
ಮುಂದಿನ ಪೀಳಿಗೆಗೆ, ಮುಂದೆ ಬರುವ ಒಂದು ಮಕ್ಕಳಿಗೆ, ಅವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು ಈ ರಾಮ ಮಂದಿರ ಬಗ್ಗೆ?
ಮುಂದಿನ ರಾಮ ಮಂದಿರ ಇವಾಗ ಇದೇನು ಪ್ರತಿಷ್ಠಾಪನೆ ಆಯ್ತು ಇವತ್ತಿನ ದಿನ, ಇದನ್ನ ಇದೇ ಥರ ಮುಂದುವರಿಸ್ಕೊಂಡು ಇನ್ನು ರಾಮನ ಜೊತೆಗೆ ಲಕ್ಷ್ಮಣ, ಸೀತೆ, ಪ್ರಾಣದೇವ್ರನ್ನೆಲ್ಲ ಪ್ರತಿಷ್ಠಾಪನೆ ಆಗ್ಬೇಕು ಇನ್ನೂ ಅಲ್ಲಿ. ಇನ್ನು ಹೆಚ್ಚೆಚ್ಚಿಗೆ ನಮ್ಮ ಹಿಂದೂಗಳು ಇದೇ ರೀತಿಯಲ್ಲಿ ಒಗ್ಗಟ್ಟಿಂದ ನಮ್ಮ ದೇಶನ ಅಭಿವೃದ್ಧಿಗೊಳಿಸಿ ನಮ್ಮೆಲ್ಲ ಒಗ್ಗಟ್ಟಿಂದ ಹೋರಾಡೋಣ ಅನ್ನೋ ಒಂದು ಧೈರ್ಯ ಬರಲಿ, ಸಾಹಸ ಬರಲಿ, ಮಕ್ಕಳಲ್ಲಿ ಇನ್ನೂ ಒಂದು ಒಗ್ಗಟ್ಟು, ಒಳ್ಳೆಯ ಇದು ಬರ್ ಬುದ್ಧಿ ಬರಲಿ ಅಂತ ಇಷ್ಟಪಡ್ತೀನಿ ಹೇಳೋಕ್ಕೆ.
ಹೌದು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.